ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಅಕ್ಕಿ ರೊಟ್ಟಿ ಮತ್ತು ಕಡಲೆಬೇಳೆ ಚಟ್ನಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ನೋಡಿ, ಮೊದಲು ನೆನೆದಿರೋ ಒಂದು ಬಟ್ಲು ಅಕ್ಕಿ ತಗೋಬೇಕು. ಮತ್ತು ಒಂದು ಬಟ್ಲು ಅಕ್ಕಿ ಇದ್ದರೆ ಅನ್ನ ಅರ್ಧ ಬಟ್ಲಿರಬೇಕು. ಅನ್ನ ನೈಟ್ದಾದರೂ ಸರಿ ಅಥವಾ ಇವಾಗ ಮಾಡಿರೋದಾದ್ರೂ ಓಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಮೊದಲಿಗೆ ಒಂದು ಜಾರ್ ತಗೊಂಡು ಅದಕ್ಕೆ ಅಕ್ಕಿ ಹಾಕೋಬೇಕು. ಅಕ್ಕಿ ಹಾಕೊಂಡಾದ ನಂತರ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಹಾಕ್ಕೊಂಡಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಅದಾದ ನಂತರ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನಿಮಗೆ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಇವಾಗ ಹಿಟ್ಟು ರುಬ್ಕೋಬೇಕು. ಇವಾಗ ನೋಡಿ, ಈ ಅದಕ್ಕೆ ಬಂದಿದೆ ಹಿಟ್ಟು. ಈ ಥರ ಸ್ವಲ್ಪ ಮತ್ತೆ ರುಬ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ. ಇವಾಗ ತವ ಕಾಯೋದಕ್ಕೆ ಇಟ್ಟಿದ್ದೆ, ಇವಾಗ ಬಿಸಿ ಆಗಿದೆ. ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ನಾನು ಸ್ಪೂನು ಮತ್ತು ಕೈ ಎರಡು ಯೂಸ್ ಮಾಡ್ತಾಯಿಲ್ಲ ರೊಟ್ಟಿ ಹಾಕೋದಕ್ಕೆ. ಈ ಥರ ಒಂದು ಗ್ಲಾಸ್ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕೈಯಲ್ಲಿ ಹಾಕಿದ್ರೆ ರೊಟ್ಟಿ ಎಲ್ಲನೂ ಕೈಗೆಲ್ಲ ಮೆತ್ಕೊಬಿಡುತ್ತೆ ಮತ್ತು ತೊಳಿತಾ ಇರ್ಬೇಕು ಕೈ. ಹಂಗಾಗಿ ನಾನು ಈ ಥರ ಗ್ಲಾಸಲ್ಲೇ ರೊಟ್ಟಿ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ರೊಟ್ಟಿ ಹಾಕ್ಬೋದು ಅಂತ. ನಾವು ನೀಟಾಗಿ ಮೇಲ್ಗಡೆ ಸ್ವಲ್ಪ ತೇಲಿಸ್ದಂಗೆ ಹಾಕ್ಬೇಕಷ್ಟೆ, ಆವಾಗ ನೀಟಾಗಿ ರೊಟ್ಟಿ ಬರುತ್ತೆ. ಇದು ದೋಸೆ ಥರ ಕಾಣಿಸ್ಬೋದು, ಆದರೆ ನಾವು ಲೋಟದಲ್ಲಿ ಹಾಕ್ತೀವಲ್ವ, ಹಂಗಾಗಿ ಆ ಥರ ಕಾಣಿಸುತ್ತೆ ಅಷ್ಟೇ. ಕೈಯಲ್ಲೆಲ್ಲ ಮತ್ತೆ ತೊಳಿಬೇಕಾಗತ್ತೆ ಅಂತ ನಾನು ಈ ಥರ ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ರೊಟ್ಟಿಗೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕ್ತಾಯಿದ್ದೀನಿ ಇವಾಗ ರೊಟ್ಟಿಗೆ. ನೋಡಿ, ನೀಟಾಗೆಲ್ಲ ಹಾಕು ಸ್ಪ್ರೆಡ್ ಮಾಡೋಣ. ಇವಾಗ ರೊಟ್ಟಿ ನೋಡಿ ಬೆಂದಿದೆ ನೀಟಾಗಿ. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ನಾವು ಯಾವುದೇ ಅಕ್ಕಿ, ಇವಾಗ ಅಕ್ಕಿ ಹಿಟ್ಟಿಗೆ ಮೈದಾ ಹಾಕ್ಕೊಂಡು ಸುಡ್ತೀವಿ, ಡೈರೆಕ್ಟಾಗಿ ಅಕ್ಕಿ ಹಿಟ್ಟಲ್ಲಿ ಸುಡೋದಕ್ಕಾಗಲ್ಲ. ಹಾಗಾಗಿ ನಾವು ಅನ್ನ ಹಾಕ್ಕೊಂಡು ಆಡಿಸಿದ್ರೆ ಈ ಥರ ನೀಟಾಗಿ ಬರುತ್ತೆ. ಇವಾಗ ಅಕ್ಕಿ ರೊಟ್ಟಿಗೆ ಕಡಲೆಬೇಳೆ ಚಟ್ನಿ ಹೇಗೆ ಮಾಡೋದಂತ ನೋಡ್ಕೊಬರೋಣ ಬನ್ನಿ. ಕಾಯಿ ತುರಿ ಒಂದು ಬಟ್ಲು, ಕಡಲೆಬೇಳೆ ಅರ್ಧ ಬಟ್ಲು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಕಡಲೆಬೇಳೆ ಚಟ್ನಿ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಹುಣಸೆಹಣ್ಣು, ಮತ್ತು ಒಂದು ಸ್ಲೈಸ್ ಶುಂಠಿ ಸ್ವಲ್ಪ ಆದರೆ ಸಾಕು, ಮತ್ತು ಬೆಳ್ಳುಳ್ಳಿ. ಇಷ್ಟೂ ಕಡಲೆಬೇಳೆ ಚಟ್ನಿಗೆ ಬೇಕಾಗಿರುವಂಥ ಸಾಮಾನುಗಳು. ಮೊದಲಿಗೆ ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಇವಾಗ ಪ್ಯಾನ್ ಕಾದ ನಂತರ ಕಡಲೆಬೇಳೆ ಬೇಯಿಸ್ಕೊಳ್ಳೋಣ. ಪ್ಯಾನ್ ಕಾದಿದೆ. ಇವಾಗ ಅಡುಗೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ಕಡಲೆಬೇಳೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಅರ್ಧ ಬಟ್ಲಿತ್ತಲ್ಲ, ಅದನ್ನು ಹಾಕ್ಕೊಬಿಡೋಣ. ಪೂರ್ತಿ ಎಲ್ಲ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಬ್ರೌನ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ ಕಡಲೆಬೇಳೆನ.
ಇವಾಗ ನೋಡಿ, ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನೆಕ್ಸ್ಟು ನಾವು ಒಂದು ಚಿಕ್ಕ ಜಾರ್ ತಗೊಳ್ಳೋಣ. ತಗೊಂಡು ನಾವು ಕಡಲೆಬೇಳೆ ಫ್ರೈ ಮಾಡಿರ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೀರು ಹಾಕೋಬಾರ್ದು, ನೀರು ಹಾಕ್ಕೊಂಡ್ರೆ ನೀಟಾಗಿ ಪುಡಿ ಆಗಲ್ಲ. ಹಂಗಾಗಿ ನಾನು ಫಸ್ಟ್ ಹಾಗೆ ನೀರು ಹಾಕೊಳ್ದೇ ಪುಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಕಡಲೆಬೇಳೆ ಪುಡಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹುಣಸೆಹಣ್ಣು ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ರುಬ್ಕೋತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಕಡಲೆಬೇಳೆ ಚಟ್ನಿ ರೆಡಿಯಾಗಿದೆ. ಹಾಯ್ ಫ್ರೆಂಡ್, ಅಕ್ಕಿ ರೊಟ್ಟಿ ಕಡಲೆಬೇಳೆ ಚಟ್ನಿ ಹೇಗೆ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಫ್ರೆಂಡ್.